Hi guys, welcome back to Sona Chandu YouTube channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ವಿಡಿಯೋ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. ಇನ್ನು ಇವತ್ತು ಮನೇಲೇ ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿ ಯಾವುದೇ ರೀತಿಯಾಗಿ ಕೂದಲು ಉದುರುತ್ತಾ ಇದ್ದರೆ, ಹಾಗೆ ಅರ್ಧಕ್ಕೆ ಕೂದಲುಗಳೆಲ್ಲ ಕಟ್ಟಾಗ್ತಾಯಿದ್ರೆ, ಹಾಗೆ ತುಂಬ ರಫ್ ಅನಿಸ್ತಾ ಇದೆ ನಂಗೆ ಕೂದಲು, ಏನು ಇಷ್ಟೊಂದು ರಫ್ ಇದೆ ಅಂತ ಅನ್ ನಿಮ್ಗೆ ಅನಿಸ್ತಾ ಇದ್ದರೆ, ತುಂಬಾ ಸ್ಮೂತಿಯಾಗಿ ಹಾಗೆ ಹೇರ್ ಫಾಲು ಕೂಡ ತುಂಬಾ ಬೇಗ ಕಮ್ಮಿ ಆಗುತ್ತೆ ಈ ರೀತಿಯಾಗಿ ಮನೇಲೇ ಕೊಬ್ಬರಿ ಎಣ್ಣೆನ ಮಾಡಿಕೊಂಡ್ರೆ. ಇನ್ನು ನಾನು ಒಂದು ಲೀಟ್ರು ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ಇದು ಹೊರ್ಗಡೆಯಿಂದ ತಂದಿರೋದು, ಇದು ಮನೇಲೇ ಮಾಡಿರುವಂತಹ ಕೊಬ್ಬರಿ ಎಣ್ಣೆ. ಇದನ್ನು ಅರ್ಧ ಅರ್ಧ ಲೀಟ್ರಷ್ಟು ತೊಗೊಂಡಿದ್ದೀನಿ. ಒಟ್ಟು ಒಂದೂವರೆ ಲೀಟ್ರಷ್ಟು ಕೊಬ್ಬರಿ ಎಣ್ಣೆನ ತಗೊಂಡಿದ್ದೀನಿ. ಅಷ್ಟು ಕೊಬ್ಬರಿ ಎಣ್ಣೆನ ನಾನು ತಗೊಂಡಿದ್ದೀನಿ. ಇನ್ನು ಈ ಕೊಬ್ಬರಿ ಎಣ್ಣೆನ ಮನೇಲೇ ಮಾಡಿ ಇಟ್ಕೊಂಡು ಮನೇಲೇ ಮಾಡಿ ಇಟ್ಕೊಂಡು ಮಿನಿಮಮ್ ಇಲ್ಲಾಂದರೂ ಆರು ತಿಂಗಳವರೆಗೂ ಯೂಸ್ ಮಾಡ್ಬೋದು. ಕರ್ಬೇವಿನ ಎಲೆ, ಹಾಗೆ ದಾಸವಾಳದ ಎಲೆ, ಹಾಗೆ ನಾವು ಮನೇಲೇ ಇರುವಂತಹ ಆಲೋವೆರಾ ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಬಾ ನಾನು ಇಟ್ಟಿರೋ ಪಾತ್ರೆ ಚಿಕ್ಕ ಅನಿಸ್ತು, ಹಾಗಾಗಿ ದೊಡ್ಡ ಪಾತ್ರೆನ ಇಟ್ಕೊಂಡೆ. ದಾಸವಾಳ ಕಮ್ಮಿ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀನಿ ಅಂತಂದರೆ ಸ್ವಲ್ಪ ಚಿಕ್ಕ ಪಾತ್ರೆ ಆದರೂ ಆಗುತ್ತೆ. ದೊಡ್ಡ ಪಾತ್ರೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತೀನಿ ಅಂದರೆ ದೊಡ್ಡ ಪಾತ್ರೆನ ಇಟ್ಕೊಳ್ಳಿ, ತುಂಬಾ ಒಳ್ಳೆಯದು. ಹಾಗೆ ಉಪ್ಪು ಉಪ್ಪು ಬರೋ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ, ಹಾಗಾಗಿ ದೊಡ್ಡ ಪಾತ್ರೆ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಇನ್ನು ಇದಕ್ಕೆ ಬೆಟ್ಟದ ನೆಲ್ಲಿಕಾಯಿ, ಮೆಂತ್ಯ, ಹಾಗೆ ದಾಸವಾಳದ ಎಲೆ, ದಾಸವಾಳದ ಹೂವು, ಈರುಳ್ಳಿ. ನಿಮಗೆ ರಾಜೀರುಳ್ಳಿ ಅಂದರೆ ಸಾಂಬಾರು ಈರುಳ್ಳಿ, ರಾಜೀರುಳ್ಳಿ ಸಿಕ್ಕಿದ್ರೆ ತುಂಬಾ ಒಳ್ಳೆಯದು. ಕೂದಲಿಗೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನಾನು ರಾಜೀರುಳ್ಳಿ ಸಿಗಲಿಲ್ಲ, ಹಾಗಾಗಿ ಮಾಮೂಲಿ ಸಾಂಬಾರು ಈರುಳ್ಳಿನೇ ನಾನು ಬಳಸ್ತಾ ಇದ್ದೀನಿ. ಇನ್ನು ಇಷ್ಟನ್ನು ಹಾಕಿ ಚೆನ್ನಾಗಿ ಕುದಿ ಬರೋ ತನಕ ಕುದಿಸಿ, ಎಣ್ಣೆ ಕಲರ್ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸಬೇಕು. ಬೇಯಿಸಿದ್ರೆ ತುಂಬಾ ಒಳ್ಳೆಯ, ಅಂದರೆ ಮನೆ ಎಣ್ಣೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಕೂದಲುಗಳು ಉದುರೋಗಿದ್ರೂ ಕೂಡ ಅದು ರೀಗ್ರೋತ್ ಆಗೋಕ್ಕೆ ತುಂಬ ಸಾಧ್ಯ, ತುಂಬ ಎಲ್ಪ್ ಮಾಡುತ್ತೆ. ಇನ್ನು ಇದನ್ನು ಚ ಕಂಪ್ಲೀಟ್ ಕೂಲ್ ಐತ್ಲೆ ಈ ರೀತಿಯಾಗಿ ಜರಡಿಲಿ ಸೋರಿಸಿ ನಾನು ಒಂದು ಬಾಟಲ್ಗೆ ಹಾಕೋತಾ ಇದ್ದೀನಿ. ನೀವು ಸ್ಪ್ರೇ ಇದ್ದರೆ ಸ್ಪ್ರೇಗೂ ಕೂಡ ಹಾಕೋಬೋದು, ಏರ್ ಸ್ಪ್ರೇ ಇದ್ದರೆ ಹಾಕೋಬೋದು. ಇನ್ನು ಇನ್ನೊಂದು ಸ್ವಲ್ಪ ಮಿಕ್ಕಿತು, ಹಾಗಾಗಿ ಇನ್ನೊಂದು ಇನ್ನೊಂದು ಬಾಟ್ಲಿಗೆ ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡಿದ್ದೀನಿ. ಇದು ಅಷ್ಟೇ ನಾನು ಕಾಸು ಕೊಟ್ಟು ತಗೊಂಡಿದ್ದಿಲ್ಲ, ರೋಸ್ಮರಿ ವಾಟರ್ದು ಸ್ಪ್ರೇ ಬಾಟಲ್ ಇತ್ತು. ಆ ರೋಸ್ಮೆರಿ ಬಾಟಲ್ನ ಎಸ್ತಿರ್ದಿಲ್ಲ, ಮಿನಿಮಮ್ ಇಲ್ಲಾಂದರೆ ಎರಡು ವರ್ಷದ ತವಿಂದನೂ ಇತ್ತು. ಆ ಬಾಟಲ್ನೇ ಯೂಸ್ ಮಾಡ್ತಾಯಿದ್ದೀನಿ.
ಇನ್ನು ಈ ರೀತಿಯಾಗಿ ನಮ್ಮ ಕೂದಲು ಬುಡಕ್ಕೆ ಈ ರೀತಿಯಾಗಿ ಅಪ್ಲೈ ಮಾಡ್ತಾ ಬರಬೇಕು. ಅಪ್ಲೈ ಮಾಡಿ ಚೆನ್ನಾಗಿ ಮಸಾಜ್ ಕೊಡಬೇಕು. ಅನ್ನ ಚೆನ್ನಾಗಿ ಮಸಾಜ್ ಕೊಟ್ಟರೆ ಇನ್ನು ನಿಮ್ಮ ಕೂದಲಿಗೂ ಅಷ್ಟೇ, ಕೂದಲಿಗೂ ನಮ್ಮ ಕೂದಲು ಎಷ್ಟು ಉದ್ದ ಐತೆ ಅಷ್ಟು ಕೂದಲು ಉದ್ದಕ್ಕೂ ಎಣ್ಣೆನ ಸವರಬೇಕು. ನೀಟಾಗಿ ಕೂದಲು ಬುಡಕ್ಕೆ ಅಪ್ಲೈ ಮಾಡಿ ಮಸಾಜ್ ಕೊಡ್ತು ಅಂದರೆ ಕೂದಲು ರೀಗ್ರೋತ್ ಆಗೋಕ್ಕೆ ಸ್ಟಾ ಸ್ಟಾರ್ಟ್ ಆಗುತ್ತೆ. ಎಷ್ಟೇ ಕೂದಲು ಉದುರೋಗಿದ್ರೂ ಕೂಡ ಮತ್ತೆ ಕೂದಲು ಬೆಳೆಯುತ್ತೆ. ನೀವು ನಂಬೋದೇ ಇಲ್ಲ ನನ್ನ ಕೂದಲು ಎಷ್ಟು ಸಣ್ಣ ಇತ್ತು ಅಂತ. ಈ ರೀತಿಯಾಗಿ ಎಣ್ಣೆನ ಯೂಸ್ ಮಾಡಿದ್ಮೇಲೆ ನನ್ನ ಕೂದಲು ತುಂಬಾ ರೀಗ್ರೋತ್ ಆಗಿದೆ. ನೀವು ಒಂದ್ಸರಿ ಈ ಎಣ್ಣೆನ ಮನೇಲೇ ಟ್ರೈ ಮಾಡಿ, ರಿಸಲ್ಟ್ ಏನು ಯಾವ ರೀತಿಯಾಗಿ ಬಂತು ಅಂತ ನೀವೇ ಕಮೆಂಟ್ ಮಾಡಿ. ಫಸ್ಟೆಲ್ಲ ತುಂಬಾ ಕೂದಲು ಕೂದಲು ತುಂಬಾ ಉದುರುತ್ತಾಯಿತ್ತು. ಇನ್ನು ಈ ಎಣ್ಣೆನ ಟ್ರೈ ಮಾಡೈತ್ಲೆ ತುಂಬಾ ಕೂದಲು ಉದುರೋದು ಕಮ್ಮಿಯಾಗಿದೆ. ಹಾಗೆ ತುಂಬ ಬೇಬಿ ಹೇರ್ಸ್ ಕೂಡ ಸ್ಟಾರ್ಟ್ ಆಗಿದೆ. ಇನ್ನು ಈ ಎಣ್ಣೆಯಲ್ಲಿ ದಾಶ್ ದಾಸವಾಳ ಮತ್ತು ಆಲೋವೆರಾನ ಬಳಸೋದ್ರಿಂದ ಕೂದಲು ತುಂಬಾ ಸ್ಮೂತ್ ಆಗುತ್ತೆ. ಇನ್ನು ಮೆಂತ್ಯ ಮತ್ತು ನೆಲ್ಲಿಕಾಯಿನ ಬಳಸಿರೋದ್ರಿಂದ ಕೂದಲು ತುಂಬ ಸ್ಟ್ರಾಂಗ್ ಆಗುತ್ತೆ. ಹಾಗಾಗಿ ಬೆಸ್ಟ್ ಬೆಸ್ಟ್ hair oil ಅಂತಲೇ ಹೇಳ್ಬೋದು. ಹೊರಗಡೆಯಿಂದ ಯಾವ್ಯಾವ ಎಣ್ಣೆ ತಂದು ಬಳಸೋದ್ಕಿಂತ ಮನೆಯಲ್ಲೇ ಶುದ್ಧವಾದ ಕೊಬ್ಬರಿ ಎಣ್ಣೆನ ತೆಗ್ದು ತೆಗೆದಿಟ್ಕೊಂಡು ಈ ರೀತಿಯಾಗಿ ಮನೇಲಿರುವಂತಹ ಪದಾರ್ಥಗಳನ್ನ ಬಳಸಿ ತುಂಬಾ ಚೆನ್ನಾಗಿರುವಂಥ ಹೇರ್ ಕೇರ್ ಅಂದರೆ ಮನೇಲೇ ಎಣ್ಣೆನ ಮಾಡ್ಬೋದು. ನನಗಂತೂ ಈ ಎಣ್ಣೆ ತುಂಬಾ ಯೂಸ್ಫುಲ್ ಆಗಿದೆ, ಹಾಗೆ ತುಂಬಾ ವರ್ಕ್ ಕೂಡ ಆಗ್ತಾಯಿದೆ. ಇನ್ನು ಈ ಎಣ್ಣೆ ಯಾವ ರೀತಿ ಮಾಡೋದು ಅಂತ ನೋಡಿದ್ರಲ್ವ. ಇನ್ನು ಯಾವ ರೀತಿಯಾಗಿ ಅಪ್ಲೈ ಮಾಡೋದು ಅಂತ ಅಂದರೆ, ಇನ್ನು ಈ ಎಣ್ಣೆನ ನೀಟಾಗಿ ಬುಡಕ್ಕೆಲ್ಲ ಅಪ್ಲ ಅಪ್ಲೈ ಮಾಡಬೇಕು. ಕೂದಲು ಬುಡಕ್ಕೆಲ್ಲ ನೀಟಾಗಿ ಅಪ್ಲೈ ಮಾಡಿ ನೀಟಾಗಿ ಮಸಾಜ್ ಕೊಡಬೇಕು. ನೀವು ಸ್ನಾನ ಮಾಡೋದು in three or four hours ಅನ್ನುವಂಗೆ ಎಣ್ಣೆನ ಹಚ್ಚಿ ನಂತರ ಸ್ನಾನ ಮಾಡಬೇಕು. ಆವಾಗ ನೀವೇ ನೋಡ್ಬೋದು ರಿಸಲ್ಟು ಎಷ್ಟು ಕೂದಲು ಸ್ಮೂತಾಗಿದೆ ಅಂತ. ಫಸ್ಟೆಲ್ಲ ನನ್ನ ಕೂದಲು ಈ ರೀತಿಯಾಗಿ ಇರಲೇ ಇಲ್ಲ, ತುಂಬಾ ರಫ್ ಅನಿಸ್ತಾಯಿತ್ತು. ಮತ್ತು ಬೇಬಿ ಹೇರ್ಸ್ಗಳು ಅಷ್ಟೇ ತುಂಬಾ ಸ್ಟಾರ್ಟ್ ಆಗಿದೆ. ಕೆಳಗಡೆ ನೋಡ್ತಾ ಇರ್ಬೋದು ಎಷ್ಟು ಸಣ್ಣ ಇದೆ ಅಂತ. ಮೇಲ್ಗಡೆ ಈಗ ಈ ಎಣ್ಣೆನ ಬಳಸ್ತಾ ಇರೋದ್ರಿಂದ ತುಂಬಾ ಹೇರ್ ರೀಗ್ರೋತ್ ಆಗಿದೆ, ಹಾಗೆ ತುಂಬಾ ಸ್ಟ್ರಾಂಗ್ ಆಗೋ ಕೂಡ ಆಗಿದೆ. ಈ ಎಣ್ಣೆ ನಿಮ್ಗೆ ಇಷ್ಟ ಆಗಿದ್ದರೆ, ಹಾಗೆ ನಾನು ಮಾಡೋ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಪೇಜ್ನ ಈಗಲೇ ಫಾಲೋ ಮಾಡಿ. ಇಲ್ಲಿವರೆಗೂ ನನ್ನ ವೀಡಿಯೋನ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಮತ್ತಷ್ಟು ಮಗದಷ್ಟು ವೀಡಿಯೋಗಳಿಗಾಗಿ ನನ್ನ ನನ್ನ ಪೇಜ್ನ ಯಾವಾಗಲೂ ಫಾಲೋ ಮಾಡ್ತಾಯಿರಿ. Thank you for watching my videos ಅಂತ ಹೇಳ್ತಾ ಈ ವಿಡಿಯೋನ ಹಾಗೆ ಈ ದಿನದ ಈ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ನನಗಂತೂ ಈ hairgrowth oil ತುಂಬಾ ಇಷ್ಟ ಆಯಿತು. ನಿಮಗೆ ಯಾವ ರೀತಿಯಾಗಿ ರಿಸಲ್ಟ್ ಸಿಕ್ತು ಅಂತ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.